ಓಂ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕಿ ಜಗದೋದ್ಧಾರಿಣಿ ಜಗನ್ಮಾತೆ ಪಾಹಿ ಮಾ ಪಾಹಿ ಮಾ. ಓಂ ಗುರುಭ್ಯೋ ನಮಃ. ಸಮಸ್ತ ಜನಗೆ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡ್ತಾ, ಈ ವರ್ಷ ಹೊಸ ವರ್ಷ ಯುಗಾದಿ ಹಬ್ಬ. ಸೊ 2025 ಮಾರ್ಚ್ 30ನೇ ತಾರೀಕು ಭಾನುವಾರ ಹೊಸ ಯುಗದ ಆರಂಭ ಆಗ್ತಾ ಇದೆ. ಆದ್ದರಿಂದ ಸಮಸ್ತ ಜನಕ್ಕೆ ಒಳ್ಳೆಯದಾಗಲಿ ಅಂತ ಬಯಸ್ತಾ ಆ ತಾಯಿ ಜಗನ್ಮಾತೆಯನ್ನು ಕೇಳ್ಕೊತಾ ಇದ್ದೀನಿ. ಇದು ವಿಶ್ವಾವಸು ನಾಮ ಸಂವತ್ಸರದ ಹೊಸ ಯುಗದ ಆರಂಭ. ಈಗ ಏನಾಗಿದೆ ಅಂತಂದರೆ, ಹೊಸ ವರ್ಷದಲ್ಲಿ ಶನಿ ಮಹಾತ್ಮರು 29ನೇ ತಾರೀಕು ಮಾರ್ಚ್ ಮಧ್ಯಾಹ್ನ 12:10 ಮೀನರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾರೆ. ಅಲ್ಲಿ 6 ಗ್ರಹಗಳಿರ್ತದೆ, ಅಂದು ಸೂರ್ಯಗ್ರಹಣವೂ ಇರ್ತದೆ. ಆ ಪ್ರಭಾವ ಭಾರತ ದೇಶದಲ್ಲಿ ಆಗುವುದಿಲ್ಲ, ಹೊರದೇಶಗಳಲ್ಲಿ ಆಗ್ತದೆ. ಆದರೆ ಅದರ ಕೆಟ್ಟ ಪರಿಣಾಮಗಳು ಹೊರದೇಶಕ್ಕೆ ಮೀಸಲಾಗಿರುತ್ತೆ ಹೊರತು ನಮ್ಮ ಭಾರತಕ್ಕಲ್ಲ. ಆದ್ದರಿಂದ ನಾವು ಇಂದು ಹೊಸ ವರ್ಷದಲ್ಲಿ ಏನೆಲ್ಲ ಕೆಡುಕು ಒಳಿತಾಗುತ್ತೆ ಅಂತ ನಾವು ವಿಶ್ಲೇಷಣೆ ಮಾಡೋಣ ಮೊದಲು, ತದನಂತರ ರಾಶಿಗಳ ವಿಶ್ಲೇಷಣೆ ಮಾಡ್ತಾ ಹೋಗೋಣ. ಏಕೆಂತಂದರೆ ಭೂಗರ್ಭದಲ್ಲಿ ಹಾಕ್ತಕ್ಕಂಥ ಆಗು ಹೋಗುಗಳು, ಇದು ಮುಂಡೇನ್ ಅಸ್ಟ್ರಾಲಜಿ ಅಂತ ಹೇಳ್ತೀವಿ. ಸೊ ಈ ವರ್ಷ ಸಮೃದ್ಧಿಯಾಗಿ ಮಳೆ ಆಗುತ್ತೆ. ಏನಕ್ಕೆ ಅಂತಂದರೆ ರಾಜನೇ ರವಿ, ರವಿ ರಾಜ, ಮಂತ್ರಿ ಚಂದ್ರ, ಇವರಿಬ್ಬರ ಅನ್ಯೋನ್ಯತೆಯಿಂದ ಸಮೃದ್ಧಿಯಾಗಿ ಮಳೆ ಬೆಳೆಗಳು ಆಗ್ತದೆ, ಏನು ತೊಂದರೆ ಇಲ್ಲ. ಫಸಲುಗಳು ಚೆನ್ನಾಗಿ ಫಸಲ್ತವೆ, ಏನು ತೊಂದರೆ ಇಲ್ಲ. ಕಾಳು ಬೆಳೆಗಳು ಚೆನ್ನಾಗಿ ಬರ್ತದೆ. ಯಾಕೆಂದರೆ ಶನಿಮಹಾತ್ಮರು ಜಲತತ್ವ ರಾಶಿಯಲ್ಲಿ ಇರೋದ್ರಿಂದ ಅಲ್ಲಿಂದ 3, 7, 10ನೇ ಮನೆ ದೃಷ್ಟಿ ಇರೋದ್ರಿಂದ ಎಲ್ಲ ಸಮೃದ್ಧಿಯಾಗಿ ನಡೀತದೆ. ಆದ್ದರಿಂದ ನಾವು ಮನುಷ್ಯರ ಮೇಲೆ ಆಗುವ ಹೋಗುಗಳನ್ನು ಆಮೇಲೆ ಪರಿಶೀಲನೆ ಮಾಡೋಣ. ಮೊದಲು ನಾವೇನು ಮಾಡಬೇಕು ಅಂತಂದರೆ ಈ ವರ್ಷ ಆರಂಭ, ಮಧ್ಯ, ಅಂತ್ಯ ಈ ಮೂರು ಭಾಗವನ್ನು ನೋಡೋಣ. ಸೊ ಈ ವರ್ಷ ಪ್ರಧಾನವಾಗಿ ಶನಿ ಮಹಾತ್ಮರು ಪ್ರವೇಶ ಆಗಿರೋದ್ರಿಂದ 30 ತಿಂಗಳು ಮೀನರಾಶಿಯಲ್ಲಿ ಇರುವುದರಿಂದ ಅಲ್ಲಿ 3 ನಕ್ಷತ್ರಗಳು ಬರ್ತದೆ. ಪೂರ್ವಭಾದ್ರ ನಕ್ಷತ್ರ, ಉತ್ತರಭಾದ್ರ ನಕ್ಷತ್ರ, ರೇವತಿ ನಕ್ಷತ್ರ. ಈ 3 ನಕ್ಷತ್ರಗಳಿಗೆ ಅಧಿಪತಿ ಗುರು. ಮೇ 28ರ ನಂತರ ಗುರು ಮಿಥುನ ರಾಶಿಗೆ ಪ್ರವೇಶ ಆಗ್ತಾನೆ. ಆದರೆ ಶನಿಯ ಪ್ರಭಾವ ಕಡಿಮೆ ಆಗುತ್ತೆ, ಗುರು ಬಲ ಹೆಚ್ಚುತ್ತಾ ಹೋಗುತ್ತೆ. ಯಾಕೆಂದರೆ ಗುರು 5 ಮತ್ತು 9ನೇ ಮನೆ ದೃಷ್ಟಿ ಇರೋದ್ರಿಂದ 9ನೇ ಮನೆ ಗುರು ಎಲ್ಲಿರ್ತಾನೋ ಅಲ್ಲಿಂದ 9ನೇ ಮನೆ ಮಕರ ರಾಶಿ ನೀಚ ಸ್ಥಾನ ಆಗಿರುತ್ತೆ. ಹಾಗಾಗಿ ಕಾರ್ಯಕ್ಷೇತ್ರಗಳಲ್ಲಿ ಅಡೆತಡೆಗಳು, ನೋವುಗಳು ಎಲ್ಲ ಆಗಿರುತ್ತೆ. ಆದ್ದರಿಂದ ಈ ವರ್ಷ ಅಷ್ಟು ಬಲವಾಗಿ ಚೆನ್ನಾಗಿ ಯಾರ್ಯಾರು ಮೀನರಾಶಿ ಮತ್ತು ಧನುಸು ರಾಶಿಯಲ್ಲಿ ಹುಟ್ಟಿರ್ತಾರೋ, ಅದರಲ್ಲೂ ಎಸ್ಪೆಷಲಿ ಪೂರ್ವಭಾದ್ರ ನಕ್ಷತ್ರ, ಗುರು ನಕ್ಷತ್ರದಲ್ಲಿ ಯಾರು ಹುಟ್ಟಿರ್ತಾರೋ ಅವರು ಭಾಳ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀವಿ. ವಿವಾಹ ಆಗದಿದ್ದರೆ ವಿವಾಹ ಆಗುತ್ತೆ, ಮಕ್ಕಳಾಗದಿದ್ದರೆ ಮಕ್ಕಳ ಫಲ ಸಿಗುತ್ತೆ ಅಂತ ನಾವು ಹೇಳಬಹುದು. ಆಮೇಲೆ ಪ್ರಾರಂಭದಲ್ಲಿ ಗುಡುಗು ಸಹಿತ ಮಳೆ ಆಗುತ್ತೆ, ತದನಂತರ ನಾರ್ಮಲ್ ಆಗಿರುತ್ತೆ. ಇದು ಜಾಸ್ತಿ ಮಳೆ ಈ ವರ್ಷ ಶನಿಮಹಾತ್ಮರು ಜಲತತ್ವ ರಾಶಿಯಲ್ಲಿರೋದ್ರಿಂದ ಸಮುದ್ರ ಮಾರ್ಗದಲ್ಲಿ ಕದನಗಳು ಹೆಚ್ಚಾಗ್ತವೆ. ಹೊರದೇಶದಲ್ಲಿ ಆಯಿಲಿಗೆ ಸಂಬಂಧಪಟ್ಟದ್ದು, ಈ ಡೀಸೆಲ್ ಪೆಟ್ರೋಲ್ ಸಂಬಂಧಪಟ್ಟಂಥ ಅಂಶಗಳು ನಶಿಸಿ ಹೋಗ್ತವೆ. ಯಾಕೆಂದರೆ ಕ್ರೋಧ ಜಾಸ್ತಿ ಆಗುತ್ತೆ. ಯಾಕೆಂದರೆ ರಾಹು 18 ತಿಂಗಳು ಮೀನರಾಶಿಯಲ್ಲಿದ್ದರಿಂದ ಇದೆಲ್ಲ ಪ್ರಭಾವಗಳು ನಡೀತದೆ. ಇದೇ ರಾಹು ಮೇ 28ರ ನಂತರ ಕುಂಭರಾಶಿಗೆ ಪ್ರವೇಶ ಆಗ್ತಾರೆ, ಪೂರ್ವಭಾದ್ರ ನಕ್ಷತ್ರ ಮೂರನೇ ಪಾದಕ್ಕೆ. ಆಗ ಎಲ್ಲ ಒಳ್ಳೆಯದಾಗ್ತಾ ಬರುತ್ತೆ, ಆಯಿತಾ? ಆದ್ದರಿಂದ ಮಧ್ಯಭಾಗದಲ್ಲಿ ಏನು ಸಮಸ್ಯೆ ಆಗೋದಿಲ್ಲ. ತದನಂತರ ಅಂತ್ಯದಲ್ಲಿ ಸೂರ್ಯಗ್ರಹಣ ಚಂದ್ರಗ್ರಹಣಗಳು ಅಂತ ಬರ್ತದೆ. ಆದರೆ ಸೂರ್ಯಗ್ರಹಣದ ಪ್ರಭಾವ ಯಾವುದೂ ನಮಗೆ ತಟ್ಟೋದಿಲ್ಲ, ಸುಭಿಕ್ಷವಾಗಿರುತ್ತೆ. ಬೆಳ್ಳಿ, ಚಿನ್ನ, ತೈಲ ಪದಾರ್ಥಗಳು ಗಗನಕ್ಕೇರ್ತವೆ, ತುಟ್ಟಿ ಆಗ್ತವೆ. ಏನಕ್ಕೆ ಅಂತಂದರೆ ಹೊರದೇಶಗಳಿಂದ ಬರ್ತಕ್ಕಂಥ ಪದಾರ್ಥಗಳು ತುಟ್ಟಿ ಆಗ್ತವೆ. ಭಾನುವಾರ ಯುಗಾದಿ ಹಬ್ಬ 30ನೇ ತಾರೀಕು ಬೆಳಗ್ಗೆ ಸೂರ್ಯೋದಯ 6:10 ಸಹ ನಮ್ಮ ಪಂಚಾಂಗದ ಪ್ರಕಾರ ಅಂದು ಮೀನರಾಶಿಯಲ್ಲಿ 6 ಗ್ರಹಗಳಿರ್ತದೆ. ಈ 6 ಗ್ರಹಗಳು ಜಲತತ್ವ ರಾಶಿಯಲ್ಲಿ ಬುಧ, ಚಂದ್ರ, ಶುಕ್ರ ಹಾಗೂ ಶನಿ, ರಾಹು. ಈ 6 ಗ್ರಹಗಳು ಒಂದೇ ಮನೆಯಲ್ಲಿದ್ದಾಗ ಏನೆಲ್ಲ ಪ್ರಭಾವ ಬೀರ್ತದೆ ಅಂತ ಹೇಳ್ತದೆ. ಏಕೆಂದರೆ ಇವೆಲ್ಲ ಫಾರಿನ್ ನೋಡ್ತಾ ಇರೋದ್ರಿಂದ, ಅಂದರೆ ಹೊರದೇಶಗಳನ್ನು, ಭಾರತವನ್ನು ಬಿಟ್ಟು ಬೇರೆ ದೇಶಗಳನ್ನು ನೋಡ್ತಾ ಇರೋದು. ಚಂದ್ರಹೋರದಲ್ಲಿ 6 ಗ್ರಹಗಳು ಜಲತತ್ವ ರಾಶಿಯಲ್ಲಿದ್ದರೆ ಜಲದ ಮೇಲೆ ಭಾಳ ಪ್ರಭಾವ ಬೀರ್ತವೆ ಅಂತ ಹೇಳ್ತೀವಿ. ಆದ್ದರಿಂದ ಜಲದ ಅಂದರೆ ಜಲದ ವೀಕ್ಷಣೆ, ಸಮುದ್ರ ಮಾರ್ಗದಲ್ಲಿ, ಸಮುದ್ರಗಳಲ್ಲಿ ಅಲ್ಲೋಲ ಕಲ್ಲೋಲ ಆಯ್ತಾ. ಆಮೇಲೆ ಅಲ್ಲಿ ಯುದ್ಧಗಳು ಆಗ್ತದೆ, ಸಮುದ್ರ ಮಾರ್ಗದಲ್ಲಿ ಚಲಿಸ್ತಕ್ಕಂಥ ಹಡಗುಗಳು ನಾಶ ಆಗ್ತವೆ. ಯಾರಿಂದ? ಮಾನವರಿಂದ. ಯಾಕೆ ಅಂತಂದರೆ ಮನುಷ್ಯರು ಅಂತ ಬಂದಾಗ ರವಿ ಬರ್ತಾನೆ. ರವಿ ಬರೋದ್ರಿಂದ ರಾಹು ಅಂತಂದರೆ ಇದು ಅನ್ಯ ಜಾತಿ, ಅಂದರೆ ಮುಸ್ಲಿಂ ಕಂಟ್ರಿಗಳಿಗೆ ಬರ್ತದೆ ಇದೆಲ್ಲ. ಆದ್ದರಿಂದ ನಾವು ಇಲ್ಲಿ ಯುದ್ಧ ಕದನಗಳು ಆಗ್ತದೆ ಅಂತ ಹೇಳ್ತೀವಿ. ಹಾಗೆ ಆಗುತ್ತೆ, ಸ್ವಲ್ಪ ಸಮಸ್ಯೆ ಆಗಬಹುದು ಅಂತ ನಾವು ಹೇಳ್ಬೋದು. ಈ ವರ್ಷದ ಫಲಗಳು ಈ ಥರ ಇರ್ತದೆ. ಅವರವರ ಜಾತಕದಲ್ಲಿ ನೀವೇನು ಮಾಡಬೇಕು ಅಂತಂದರೆ ದಶಾಭಕ್ತಿಗಳನ್ನು ನೋಡ್ಕೋಬೇಕು. ಯಾರು ಯಾವ ನಕ್ಷತ್ರದಲ್ಲಿ, ಅಂದರೆ ಟೋಟಲು ಇರ್ತಕ್ಕಂಥದ್ದು 27 ನಕ್ಷತ್ರ, 12 ರಾಶಿಗಳು ಈ ಥರ ಇರಬೇಕಾದ್ರೆ ಅವರವರ ಲಗ್ನಕ್ಕೆ ತಕ್ಕಂತೆ, ಅವರವರ ರಾಶಿಗೆ ತಕ್ಕಂತೆ, ಅವರವರ ನಕ್ಷತ್ರಕ್ಕೆ ತಕ್ಕಂತೆ, ಅವರ ದಶಾಭಕ್ತಿಗಳಿಗೆ ತಕ್ಕಂತೆ ಎಲ್ಲ ನೋಡ್ಕೋಬೇಕು. ನಾವು ಹಿಂದೆ ಎಲ್ಲ ಪ್ರೆಡಿಕ್ಟ್ ಮಾಡಿದ್ವಿ, ಹೇಳಿದ್ವಿ. ಸೊ ನೋಟುಗಳ ಬದಲಾವಣೆ ಆದಾಗಲೂ ಹೇಳಿದ್ವಿ. ರಾಹು ಆ್ಯಂಡ್ ಗುರು ಇವರಿಬ್ಬಳು ಸಿಂಹರಾಶಿಯಲ್ಲಿ ಪ್ರವೇಶ ಆದಾಗ ಅದೇ ಟೈಮಲ್ಲಿ ಸರ್ಕಾರದಲ್ಲಿ ಬದಲಾವಣೆ ಆಗುತ್ತೆ, ನೋಟುಗಳ ಬದಲಾವಣೆ ಆಗುತ್ತೆ, ಬಣ್ಣ ಬದಲಾವಣೆ ಆಗುತ್ತೆ ಅಂತ ಹೇಳಿದ್ವಿ, ಆಯಿತಾ? ಅದೇ ರೀತಿ ಆಯಿತು. ಅದಾನಂತರ 2019ರಲ್ಲಿ ಸೂರ್ಯಗ್ರಹಣ ಆಗುತ್ತೆ ಡಿಸೆಂಬರ್ ತಿಂಗಳಲ್ಲಿ. ಆ ಟೈಮಲ್ಲಿ ನಾವು ಹೇಳಿದ್ದು ಆ ಗ್ರಹಗಳ ಪ್ರಭಾವದಿಂದ ಕೇತು ಉಚ್ಚನಾಗಿ ಸೊ ಬದಲಾವಣೆಯಾಗಿ ಆ ಐದನೇ ಮನೆ ಅಂದರೆ ಲಗ್ನಕ್ಕೆ ಮೇಷದಿಂದ ಏಳನೇ ಮನೆಗೆ ಬಂದಾಗ ಅಲ್ಲಿ ಕೊರೋನಾನ ಒಂದು ವೈರಸ್ ಉತ್ಪತ್ತಿಯಾಗುತ್ತೆ. ಜನಗಳೆಲ್ಲ ಹೇಳಿದರು ಮಾನವರು ಉತ್ಪತ್ತಿ ಮಾಡಿರೋದು, ಬೇರೆ ದೇಶದವ್ರು ಬಿಟ್ಟಿರೋದು ವೈರಸ್ಸನ್ನು, ಸುಳ್ಳದು. ಇದು ಉತ್ಪತ್ತಿಯಾಗಿದ್ದೇ ಗ್ರಹಗಳ ಒಂದು ಪ್ರಚೋದನೆಯಿಂದ, ಅದರಿಂದ ಸಾವು ನೋವುಗಳಾಯಿತು, ಅದರಿಂದ ಇದೆಲ್ಲ ಆಗ್ತದೆ. ಈಗ ಈ ಆರು ಗ್ರಹಗಳು ಇದೇ ಜಲತತ್ವ ರಾಶಿ ಅಂದರೆ 2019ರಲ್ಲಾಗಿರ್ತಕ್ಕಂಥದ್ದು ಸೂರ್ಯಗ್ರಹಣದಿಂದ ವೈರಸ್ ಉತ್ಪತ್ತಿ ಆಯಿತು. ಆದರೆ ಇಲ್ಲಿ ರಾಹು ಬಂದಿದ್ದಾನೆ. ರಾಹು ಯುದ್ಧ ಭೀತಿಯನ್ನು ಘೋಷಿಸ್ತಾನೆ, ಸೀಕ್ರೆಟ್ ಅಂತ ಹೇಳ್ತೀವಿ, ಮೋಸ, ಚೀಟಿಂಗ್ ಇದೆಲ್ಲ ನಡೀತದೆ. ಇದಕ್ಕೆ ಕಾರಣ ರಾಹು. ಆದ್ದರಿಂದ ಈ ಒಂದು ಫಲಗಳನ್ನು ಅನುಭವಿಸ್ಬೇಕಾಗತ್ತೆ. ಬಟ್ ಭಾರತಕ್ಕೆ ಯಾವುದೇ ತೊಂದರೆ ಇರೋದಿಲ್ಲ ಅಂತ ಹೇಳ್ತೀವಿ. ಯಾಕೆಂದರೆ ರಾಜ, ಇವತ್ತಿನ ದೇಶದ ರಾಜ ಇದ್ದಾರಲ್ಲ, ಅದು ಇಂಪಾರ್ಟೆಂಟು. ಸೊ ಹಂಗಾಗಿ ಏನು ತೊಂದರೆ ಆಗೋದಿಲ್ಲ. ನೋಡಿ, ಮೊದಲಿಗೆ ನಾವು ಮೇಷರಾಶಿಯನ್ನು ತಗೊಳ್ಳೋಣ. ಮೇಷರಾಶಿಗೆ ಅಧಿಪತಿ ಯಾರು? ಕುಜ. ಕುಜ ರಾಶಾಧಿಪತಿ ಆಗಿರೋದ್ರಿಂದ ಇಲ್ಲಿ ವೀಕ್ಷಣೆ ಗುರು ಮತ್ತು ಶನಿಯ ಈ ರೋಲ್ ಭಾಳ ಇಂಪಾರ್ಟೆಂಟ್ ಇರುತ್ತೆ. ಆದರೆ ಇದು ರವಿಗೆ ಉಚ್ಚಸ್ಥಾನ ಆಗಿರೋದ್ರಿಂದ ಈ ರಾಶಿಗೆ 12ನೇ ಭಾವದಲ್ಲಿದ್ದಾನೆ. ರಾಶಿಗಳು ಅಂದರೆ ಫಲವನ್ನು ವೀಕ್ಷಣೆ ಮಾಡಬೇಕು. ಬರ್ತಕ್ಕಂಥ ಫ್ರೂಟ್ಸ್, ಫಲಗಳು ಏನು ಫಲ ಬರ್ತದೆ? ಉದಾಹರಣೆ ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ಕೃತಿಕಾ ನಕ್ಷತ್ರ. ಸೊ ಅಶ್ವಿನಿ ನಕ್ಷತ್ರ ಅಂದರೆ ಕೇತು ಅಧಿಪತಿ ಬರ್ತಾನೆ. ಆ ಅಧಿಪತಿ ಕೇತು ಈಗ ಎಲ್ಲಿದ್ದಾನೆ, ಅವರವರ ಜಾತಕದಲ್ಲಿ ಎಲ್ಲಿರ್ತಾನೆ, ಲಗ್ನದಿಂದ ಎಷ್ಟನೇ ಭಾವದಲ್ಲಿರ್ತಾನೆ, ಎಷ್ಟನೇ ಮನೆಯಲ್ಲಿರ್ತಾನೆ ಅಂದರೆ ಇಂಪಾರ್ಟೆಂಟು. ಅದನ್ನು ನೋಡಿಕೊಂಡು ನೀವು ಫಲವನ್ನು ವೀಕ್ಷಣೆ ಮಾಡಬಹುದು. ಹಾಗೂ ರೂಲರ್ ಅಂದರೆ ದಶ, ಅಂತರ್ದಶ ಇವನ್ನ ನೀವು ನೋಡಿಕೊಂಡು ನಡಿಬೇಕಾಗುತ್ತೆ. ಅದಾದಮೇಲೆ ಈ ವರ್ಷ ಅಶ್ವಿನಿ, ಭರಣಿ, ಕೃತಿಕಾ ಮೂರಕ್ಕೆ ಅಧಿಪತಿ ಕೇತು, ಶುಕ್ರ ಆ್ಯಂಡ್ ರವಿ ಇರೋದ್ರಿಂದ ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಅವರವ್ರ ದಶ ನೋಡ್ಕೋಬೇಕು. ಯಾಕೆಂತಂದರೆ ಉದಾಹರಣೆ ಈಗ ರಾಹು ದಶೆ ಬುಧಭಕ್ತಿ ನಡೀತಾ ಇದೆ ಅಂತೇಳಿ, ಇದು ರಾಶಿ ಬಂದ್ಬಿಟ್ಟು ಬುಧನಿಗೆ ಶತ್ರುಸ್ಥಾನ. ಯಾಕೆಂದರೆ ಕುಜ ಬುಧನಿಗೆ ಶತ್ರು ಆಗಿರೋದ್ರಿಂದ ಮಿತ್ರನಾಗುವುದಿಲ್ಲ. ಆದ್ದರಿಂದ ಕೆಲವೊಂದು ಸಲ ಅಂದರೆ ಡಾಕ್ಯುಮೆಂಟೇಷನ್ನು ಇದೆಲ್ಲ ವೇರಿಯೇಷನ್ ಆಗೋ ಚಾನ್ಸಸ್ ಇರುತ್ತೆ. ಅವರವರ ದಶಾಭಕ್ತಿಗಳು ನೋಡಿಕೊಂಡು ಹೋಗಬೇಕಾಗತ್ತೆ. ಯಾಕೆಂದರೆ ಫಸ್ಟ್ ಹೌಸ್, ಆಮೇಲೆ ಎರಡನೇ ಮನೆ ಕುಟುಂಬ ಸ್ಥಾನ ಅಂದರೆ ಅದು ವೃಷಭ ರಾಶಿ ಬರುತ್ತೆ. ಈ ರಾಶಿಯಲ್ಲಿ ಕೃತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ, ಮೃಗಶಿರ ನಕ್ಷತ್ರ ಬರುತ್ತೆ. ಸೊ ಇಲ್ಲಿ ಅವರವರ ನಕ್ಷತ್ರಗಳನ್ನು ನೋಡಿಕೊಂಡು ಲಗ್ನಕ್ಕೆ ಎಷ್ಟನೇ ಮನೆಯಲ್ಲಿ ವೃಷಭ ರಾಶಿ ಬರುತ್ತೆ, ಅದರ ಫಲ ಏನು ಅನ್ನೋದು ನೀವೇ ತಿಳ್ಕೊಬೋದು.
ಕೆಟ್ಟದ್ದಂತೂ ಆಗೋದಿಲ್ಲ. ಯಾಕೆಂದರೆ ಶನಿ ಮೂರನೇ ಮನೆ ದೃಷ್ಟಿ ಇರೋದ್ರಿಂದ ಈಗ ಮೀನದಿಂದ ವೃಷಭವನ್ನು ನೋಡ್ತಾನೆ. ಅಲ್ಲಿ ಭೂತತ್ವ ರಾಶಿ ಆಗಿರೋದ್ರಿಂದ ಭೂಮಿಗೆ ಸಂಬಂಧಪಟ್ಟಂಥ ಅವ್ಯವಹಾರಗಳು, ಮೋಸ, ಚೀಟಿಂಗ್ ಏನಾರಾಗಿದ್ದರೆ ನ್ಯಾಯಾಲಯಕ್ಕೆ ಹೋಗುವ ಸಾಧ್ಯತೆಗಳಿರುತ್ತೆ. ನೀವು ಸ್ವಲ್ಪ ಕಷ್ಟಪಡಬೇಕಾಗತ್ತೆ. ಈ ರಾಶಿಯ ಫಲಗಳು ಆ ಥರ ಇರುತ್ತೆ. ತದನಂತರ ಮೂರನೇ ಮನೆ ಮಿಥುನ ರಾಶಿ, ರಾಶಾಧಿಪತಿ ಬುಧ ಬರ್ತಾನೆ. ಬುಧ ಇಂದು ವಕ್ರವಾಗಿ, ಅಂದರೆ ಶುಕ್ರ ಅಂಡ್ ಬುಧ ಇವರಿಬ್ಬರು ವಕ್ರವಾಗಿ ಮೀನರಾಶಿಯಲ್ಲಿರುವುದರಿಂದ ಇವರಿಬ್ಬರ ಮಿತ್ರರು. ಆದರೂ ಸಹ ಮಿಥುನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ನೋಡಿಕೊಂಡು ಅವರವರ ಫಲ ಯಾವುದೇ ತೊಂದರೆ ಆಗಲ್ಲ, ಒಳ್ಳೇದಾಗತ್ತೆ. ಯಾಕೆಂದರೆ ಗುರು ಬಂದ್ಬಿಡ್ತಾನೆ. ಗುರು ಆ ರಾಶಿಗೆ ಬಂದಾಗ ಒಳ್ಳೆ ಫಲನೇ ಕೊಡ್ತಾನೆ, ಕೆಟ್ಟದ್ದನ್ನು ಕೊಡೋದಿಲ್ಲ. ಆಯಿತಾ? ಅದಂತರ ಕಟಕ ರಾಶಿ, ರಾಶಾಧಿಪತಿ ಚಂದ್ರ. ಚಂದ್ರನು ಭೂಮಿಯ ಸುತ್ತ ಸುತ್ತುವುದರಿಂದ ಅದನ್ನು ನಾವು ಸೋಲಾರ್ ಸಿಸ್ಟಮಲ್ಲಿ 12 ಮನೆ ಸೂರ್ಯನ ಸುತ್ತಕ್ಕೆ ಪ್ರಯೋಗ ಮಾಡಿದಾಗ ಕಟಕ ರಾಶಿಯು ಜಲತತ್ವ ರಾಶಿ ಆಗಿರೋದ್ರಿಂದ ಮದರ್ ಪ್ಲೇಸ್ ಅಂತ ಹೇಳ್ತೀವಿ, ಫೋರ್ತ್ ಸುಖಸ್ಥಾನ ನಾಲ್ಕನೇ ಮನೆ ಆಗಿರೋದ್ರಿಂದ ಕಟಕ ರಾಶಿಯವರು ಏನೋ ತೊಂದರೆ ಅನುಭವಿಸಲ್ಲ. ಯಾಕೆಂದರೆ ಗುರು ಎರಡನೇ ಮನೆ ಕುಟುಂಬ ಸ್ಥಾನ, ಏನೇ ಕಷ್ಟ ಬಂದರೂ ಹೊಡೆದಾಕ್ತಾನೆ. ಆಮೇಲೆ ತದನಂತರ ಐದನೇ ಮನೆ ಫಿಫ್ತ್ ಹೌಸ್ ಸಿಂಹರಾಶಿ, ರಾಶಾಧಿಪತಿ ರವಿಯು ಜಲತತ್ವ ರಾಶಿ ಶನಿಯ ಜೊತೆ ಮಿಂಗಲಾಗಿ ಸ್ವಲ್ಪ ದಿನ ರೇವತಿ ನಕ್ಷತ್ರದಲ್ಲಿ ಇರ್ತಾನೆ ಲಾಸ್ಟಲ್ಲಿ. ಅವಾಗ ಏನಾಗುತ್ತೆ ಅಂದರೆ ಸಣ್ಣ ಪುಟ್ಟ ಅವಘಡಗಳು ನಡೆಯೋ ಸಾಧ್ಯತೆ ಇರುತ್ತೆ. ಐದನೇ ಮನೆ ಪಂಚಮ ಸ್ಥಾನ, ಪುತ್ರಸ್ಥಾನ ಅಂತ ಹೇಳ್ತೀವಿ, ಪೂರ್ವ ಪುಣ್ಯಸ್ಥಾನ ಅಂತ ಹೇಳ್ತೀವಿ. ಅಲ್ಲಿ ಈ ರವಿಯು ಜಲತತ್ವ ರಾಶಿಯಲ್ಲಿದ್ದು ಲಗ್ನಕ್ಕೆ ರಾಶಿಗೆ ಒಂಬತ್ತನೇ ಮನೆಯಲ್ಲಿರೋದ್ರಿಂದ ಕೆಲವು ಅವಘಡಗಳು ನಡೀತದೆ, ಮಕ್ಕಳಿಂದ ನೋವಾಗೋದು ಇದೆಲ್ಲ ನಡೀತದೆ. ಅಂತ ಏನು ಮೇಜರ್ ಇಶ್ಯೂಸ್ ಇಲ್ಲ, ಯಾವುದು ತೊಂದರೆ ಆಗೋದಿಲ್ಲ. ತದನಂತರ ಆರನೇ ಮನೆ ಅಂದರೆ ಕನ್ಯಾ ರಾಶಿ, ವಿಷಮಸ್ಥಾನ. ಅಂದರೆ ಕನ್ಯಾ ರಾಶಿಯು ರೋಗಸ್ಥಾನ, ಆರನೇ ಮನೆ ಅಂತ ಹೇಳ್ತೀವಿ. ಅಲ್ಲಿ 3 ನಕ್ಷತ್ರಗಳು ಬರ್ತದೆ. ಈ ರಾಶಾಧಿಪತಿ ಬುಧನು ಮಿಥುನ ಮತ್ತು ಕನ್ಯಾ ರಾಶಿ ಅಧಿಪತಿ ಬುಧನು ವಕ್ರನಾಗಿ 12ನೇ ಭಾವ ಅಂದರೆ ಮೇಷಕ್ಕೆ 12ನೇ ಮನೆಯಲ್ಲಿರೋದ್ರಿಂದ, ನಿಧನ ಭಾವದಲ್ಲಿರೋದ್ರಿಂದ, ವಕ್ರವಾಗಿರೋದ್ರಿಂದ ಅಲ್ಲಿಂದ 180 ಡಿಗ್ರಿ ನೋಡ್ತಾನೆ ರಾಶಿಯನ್ನೇ. ಏನಾಗುತ್ತೆ, ವಕ್ರವಾಗಿ ನೀಚನಾಗ್ತಾನೆ, ನೀಚಸ್ಥಾನ ಯಾವುದು ಬುಧನಿಗೆ ನೀಚಸ್ಥಾನ ಮೀನರಾಶಿ, ಕನ್ಯಾ ರಾಶಿ ಅಧಿಪತಿ. ನೀಚನಾಗಿದ್ದರೂ ಸಹ ಅಲ್ಲಿ 5-6 ಗ್ರಹಗಳಿರೋದ್ರಿಂದ ನೀಚತ್ವ, ನೀಚಭಂಗ ರಾಜಯೋಗ, ನೀಚತ್ವ ಕ್ಯಾನ್ಸಲೇಷನ್ ಆಗಿದೆ. ಅರ್ಥ ಆಯ್ತಾ? ಸ್ವಲ್ಪ ಬುದ್ಧಿನಲ್ಲಿ ವಕ್ರವಾಗಬಹುದು, ವ್ಯವಹಾರದಲ್ಲಿ ವಕ್ರವಾಗಬಹುದೇ ಹೊರತು ಬೇರೆ ಏನೇ ಈಗ ಸೈಟು ಮನೆ ಏನಾರು ಡಾಕ್ಯುಮೆಂಟೇಷನ್ ಮಾಡಬೇಕಾದ್ರೆ ಭಾಳ ಹುಷಾರಾಗಿ ಮಾಡಬೇಕು ಈ ಕನ್ಯಾ ರಾಶಿಯವರು. ಅರ್ಥ ಆಯ್ತಾ? ತದನಂತರ ಏಳನೇ ಮನೆ, ಏಳನೇ ರಾಶಿ ತುಲಾರಾಶಿ, ರಾಶಾಧಿಪತಿ ಶುಕ್ರ. ಶುಕ್ರನೂ ಸಹ ವಕ್ರವಾಗಿ ಎಕ್ಸಾಲ್ಟೆಡ್ ಪೊಸಿಷನ್ ಅಂದರೆ ಉಚ್ಚ ಸ್ಥಾನದಲ್ಲಿ ಮೀನದಲ್ಲಿರುವುದರಿಂದ ರಾಶಾಧಿಪತಿ ಗುರು ಲಗ್ನಕ್ಕೆ ಆ ರಾಶಿಗೆ 4ನೇ ಭಾವದಲ್ಲಿರೋದ್ರಿಂದ ಏನೆಲ್ಲ ಅವಘಡಗಳು ಆಗ್ತದಂದರೆ, ಏನಕ್ಕೆ ಅಂದರೆ ಶುಕ್ರ ಗುರುವಿಗೆ ಶತ್ರು, ಬುಧ ಗುರುವಿಗೆ ಶತ್ರು, ಇವರಿಬ್ಬರು ಶತ್ರು ಇರೋದ್ರಿಂದ ಸ್ವಲ್ಪ ತೊಂದರೆ ಆಗಬಹುದು. ತುಲಾರಾಶಿ ಸ್ವಾತಿ ನಕ್ಷತ್ರ ಏನಾರ ಇದ್ದರೆ ಆಗಬಹುದು ಅಂತ ಹೇಳ್ತೀವಿ. ಅಂದರೆ ಕೆಟ್ಟದ್ದೇ ಅತಿ ಅಂಥ ಸಮಸ್ಯೆ ಏನಾಗೋದಿಲ್ಲ. ಆಮೇಲೆ ಶನಿಯ ವೀಕ್ಷಣೆ ಕನ್ಯಾ ರಾಶಿ ಮೇಲೆ ಈ 7th aspect ಅಂತ ಹೇಳ್ತೀವಿ. 7ನೇ ಮನೆ ಮೇಲೆ ಇದ್ದಾಗ ವ್ಯಯಸ್ಥಾನ ಅಂತ ಹೇಳ್ತೀವಿ. ಲಗ್ನದಿಂದ 7ನೇ ಮನೆ ನೋಡಿದ್ರೆ ವ್ಯಯ ಆಗ್ತಕ್ಕಂಥ ರೋಗ ಉಲ್ಬಣ ಅಂತ ಹೇಳ್ತೀವಿ. ಯಾಕೆಂದರೆ ಈ ಹೊಟ್ಟೆಯ ಕೆಳಭಾಗ ಇದೆಯಲ್ಲ, ಇದು ಕನ್ಯಾ ರಾಶಿಗೆ ಅಂದರೆ ಸಂಬಂಧಪಟ್ಟಿದ್ದು, ಅಂದರೆ ಹೊಕ್ಕಳದಿಂದ ಕೆಳಭಾಗ ಬರುತ್ತೆ. ಅಲ್ಲೇನಾದರೂ ಸಣ್ಣ ಪುಟ್ಟ ಆರೋಗ್ಯದಲ್ಲಿ ಸಮಸ್ಯೆಯನ್ನು ಕೊಡಬಹುದು ಕನ್ಯಾ ರಾಶಿಯವರಿಗೆ. ಅವರವ್ರ ದಶಾ ನೋಡ್ಕೋಬೇಕು, ಎಬೋ 35-40 ಇಯರ್ಸ್ ಇರಬೇಕು. ತದನಂತರ ವೃಶ್ಚಿಕ ರಾಶಿ, ರಾಶಾಧಿಪತಿ ಕುಜನು ಈಗ ಸದ್ಯದಲ್ಲಿ ಮಿಥುನ ರಾಶಿಯಲ್ಲಿ ಇರುವುದರಿಂದ ಅಲ್ಲಿಂದ 4 ಮತ್ತು 8ನೇ ಮನೆ ದೃಷ್ಟಿ ಇರ್ತದೆ. ಈ ರಾಶಿಗೆ ಒಳ್ಳೆ ಫಲಗಳನ್ನೇ ಕೊಡ್ತಾನೆ. ಯಾಕೆಂದರೆ ಕುಜ ಉಚ್ಚನಾಗಿ ಶತ್ರು ಕ್ಷೇತ್ರದಲ್ಲಿದ್ದರೂ ಉಚ್ಚನಾಗಿ ಮಕರ ರಾಶಿಯನ್ನು ನೋಡುವುದರಿಂದ 101% ಇವರಿಗೆಲ್ಲ ಲಾಭದಾಯಕವನ್ನು ಮಾಡ್ತಾನೆ, ಕೆಟ್ಟದಂತೂ ಮಾಡೋದಿಲ್ಲ. ಅರ್ಥ ಆಯ್ತಾ? ಆದ್ದರಿಂದ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಅದಾದಮೇಲೆ ಧನುಸ್ಸು ರಾಶಿ, ರಾಶಾಧಿಪತಿ ಗುರು ಈಗ ವೃಷಭದಲ್ಲಿ ಇರುವುದರಿಂದ ಅಲ್ಲಿಂದ 7 ಮತ್ತು 9ನೇ ಮನೆ ದೃಷ್ಟಿ, ಈ ರಾಶಿಗೆ 2ನೇ ಭಾವ ಚಂದ್ರನ ಮನೆಯನ್ನು ನೋಡ್ತಾ ಇದ್ದಾನೆ. ನೀಚ ಸ್ಥಾನ ಅಂದರೆ ಕುಟುಂಬದಲ್ಲಿ ಕಲಹಗಳು, ಆಮೇಲೆ ವ್ಯಯ ಆಗ್ತಕ್ಕಂಥದ್ದು, ಲಾಸಸ್ ತೋರಿಸ್ತಾನೆ. ಆಮೇಲೆ ಮನೆಯಲ್ಲಿ ಮಾನಸಿಕವಾಗಿ ನೆಮ್ಮದಿ ಇರಲ್ಲ, ಗುರುಬಲ ಯಾರು ಧೈರ್ಯ ಕೊಡಲ್ಲ. ಈ ರಾಶಿಯವರಿಗೆ ಸ್ವಲ್ಪ ಕಷ್ಟ, ಓಡಾಟ ಒಡನಾಟ ಜಾಸ್ತಿ ಇರುತ್ತೆ. ಯಾಕೆಂದರೆ ಮೂಲ ನಕ್ಷತ್ರ, ಪೂರ್ವಾಷಾಢ, ಉತ್ತರಾಷಾಢ ಈ 3 ನಕ್ಷತ್ರಗಳು ಅದೇ ಥರ ಪ್ರಭಾವವನ್ನು ಬೀರ್ತವೆ. ನೆಕ್ಸ್ಟ್ ಮಕರ ರಾಶಿ, ರಾಶಾಧಿಪತಿ ಶನಿ ಬರ್ತಾನೆ. ಈ ಚಾರ್ಟಲ್ಲಿ 10ನೇ ಮನೆ ಕರ್ಮಸ್ಥಾನ ಅಂತ ಹೇಳ್ತೀವಿ. ಅಂದರೆ ಮೇಷದಿಂದ 10ನೇ ಮನೆ ಕರ್ಮಸ್ಥಾನ. ಯಾರ್ಯಾರು ಏನೇನು ಕೆಲಸ ಮಾಡ್ತಾರೆ, ಏನೇನು ಉದ್ಯೋಗ ಮಾಡ್ತಾರೆ. ಕೆಲವರು ಜಾಬ್ ಲಾಸಸ್ ಅಂತ ಹೇಳ್ತೀವಿ, ಆಮೇಲೆ ಜಾಬ್ ಗೇನ್ ಅಂತ ಹೇಳ್ತೀವಿ. ಸೊ ಶನಿ ಈಗ ಈ ರಾಶಿಗೆ ಮೇಷದಿಂದ 12ನೇ ಭಾವದಲ್ಲಿ ಅಂದರೆ ಈ ಮಕರ ರಾಶಿಗೆ 3ನೇ ಮನೆಯಲ್ಲಿ ಹೋಗ್ತಾನೆ, ಎಂಟ್ರಿ ಕೊಡ್ತಾನೆ. ಅಲ್ಲಿ 30 ತಿಂಗಳಿರ್ತಾರೆ. ಸೊ ಏನೆಲ್ಲ ಫಲಗಳು ಕೊಡ್ತಾರೆ ಅಂತಂದರೆ ರಾಶಾಧಿಪತಿ ಶನಿಯು ಉತ್ತಮ ಫಲಗಳನ್ನೇ ಕೊಡ್ತಾನೆ. ಯಾರಾದರೂ ಗೌರ್ಮೆಂಟ್ ಕೆಲಸಕ್ಕೆ ಪ್ರಯತ್ನ ಮಾಡ್ತಿದ್ರೆ ಅಂಥವರಿಗೆ ಸರ್ಕಾರಿ ಉದ್ಯೋಗಗಳ ಸಿಗ್ತದೆ. ಅದಾದಮೇಲೆ ಕುಂಭರಾಶಿ, ರಾಶಾಧಿಪತಿ ಶನಿ, ಅದೇ ಪರಮಾತ್ಮ. ಇದು ವಾಯುತತ್ವ ರಾಶಿ ಆಗಿರೋದ್ರಿಂದ ಶನಿ ಮಹಾತ್ಮರು ಕೂತಲ್ಲಿ ಕೂರ್ಸಲ್ಲ, ನಿಂತಲ್ಲಿ ನೀರ್ಸಲ್ಲ.
ಈ ಥರ ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡ್ತಾರೆ. ಸ್ವಲ್ಪ ಹುಷಾರಾಗಿರ್ಬೇಕು. ಯಾಕೆಂದರೆ ಶತಭಿಷ ನಕ್ಷತ್ರ ರಾಹು ಎಂಟ್ರಿ ಕೊಡ್ತಾರೆ, ಯೋಗಕಾರಕ ರಾಹು ಬರ್ತಾನೆ. ಈ ನಕ್ಷತ್ರಾಧಿಪತಿ ರಾಹು ಆಗಿರೋದ್ರಿಂದ ಸ್ವಲ್ಪ ಓಡಾಟ, ಆಮೇಲೆ ಮೋಸ ಆಗ್ತಕ್ಕಂಥದ್ದು. ಆದ್ದರಿಂದ ಸ್ವಲ್ಪ ಭಾಳ ಹುಷಾರಾಗಿರಬೇಕು. ಇಂಥವರು ದೇವಿಯ ಆರಾಧನೆ ಮಾಡುವುದು ಭಾಳ ಒಳ್ಳೆಯದು. ಅದಾದಮೇಲೆ ಮೀನರಾಶಿ, ರಾಶಿಯಲ್ಲಿ 6 ಗ್ರಹಗಳಿದೆ. ಇದು ಫಾರಿನ್ ಕಂಟ್ರಿ ಸೂಚಿಸ್ತದೆ. ಅವಘಡಗಳು ಜಾಸ್ತಿ ಆಗ್ತದೆ ಹೊರತು ಭಾರತಕ್ಕೆ ಒಳ್ಳೆಯದಾಗೋದಿಲ್ಲ, ಭಾರತ ಜನತೆಗೆ. ಆಮೇಲೆ ಕೆಲವು ಉದ್ಯೋಗವನ್ನು ಕಳ್ಕೋಬೇಕಾಗತ್ತೆ. ಭಾರತದಿಂದ ಹೋಗಿರ್ತಕ್ಕಂಥ ವ್ಯಕ್ತಿಗಳು ಹೊರದೇಶದಲ್ಲಿ ಉದ್ಯೋಗವನ್ನು ಕಳ್ಕೋಬೇಕಾಗ್ತದೆ ಅಂತ ಹೇಳ್ತದೆ. ಆದ್ದರಿಂದ ಈ ವರ್ಷದ ಈ ರಾಶಿಯ ಫಲಗಳನ್ನು ಹೇಳಿದ್ವಿ. ಮುಂದೆ ಇದೇ ರೀತಿ ಹೇಳ್ತಾ ಹೋಗ್ತೀವಿ, ನೀವು ತಿಳ್ಕೋಬೇಕು. ಯಾವುದೇ ರೀತಿ ಎಕ್ಸೈಟ್ ಆಗಬಾರ್ದು, ಅಂದರೆ ಉದ್ವೇಗಕ್ಕೆ ಹೋಗ್ಬಾರ್ದು. ಅಯ್ಯೋ ಏನಾಗ್ಬಿಡುತ್ತಪ್ಪ, ಏನಾಗ್ಬಿಡುತ್ತೆ, ಹಾಗೆ ಹೀಗೆ ಆ ಥರ ಯಾವುದೂ ಆಗೋದಿಲ್ಲ. ಎಲ್ಲದಕ್ಕೂ ಮನಸ್ಸೇ ಕಾರಣ. ಅದಕ್ಕೆ ನಾವು ನಕ್ಷತ್ರವನ್ನು ಕೇಳ್ತೀವಿ. ಮನಸ್ಸು ಕಾರಕ ಚಂದ್ರ ಎಲ್ಲಿದ್ದಾನೆ, ಎಷ್ಟು ಡಿಗ್ರಿಲಿದ್ದಾನೆ, ಭೂಮಿಗೆ ಯಾವ ಡಿಗ್ರಿಲಿರ್ತಾನೆ, ಆ ನಕ್ಷತ್ರದ ಪ್ರಭಾವ ಆದಮೇಲೆ ನಿಮ್ಮ ಮನಸ್ಸಿನ ಬೀರ್ತಕ್ಕಂಥ ಪರಿಣಾಮ. ಯಾವುದಕ್ಕೂ ಉದ್ವೇಗ ಆಗಬಾರದು, ಆಯಿತಾ? ತಾಳ್ಮೆಯಿಂದ ಇರಬೇಕು. ಎಲ್ಲ ಭಗವಂತನ ಇಚ್ಛೆ ನಡೀತಾ ಇರುತ್ತೆ. ಇದು ಕರ್ಮಫಲಗಳು ಅಂತ ಹೇಳ್ತೀವಿ. 3 ಥರ ಕರ್ಮಗಳು. ಒಂದು ಪೂರ್ವಾರ್ಜಿತ ಕರ್ಮ, ಸಂಚಿತ ಕರ್ಮ, ಕಾಮಿಕ ಕರ್ಮ ಅಂತ. ಈ ಪೂರ್ವಾರ್ಜಿತ ಕರ್ಮಗಳು ಹಿಂದಿನ ಜನ್ಮದ ಪಾಪಗಳನ್ನು ಕಳ್ಕೊತಾ ಹೋದರೆ ಮುಂದಿಗೆ ಜೀವನ ಸುಖಮಯವಾಗಿರುತ್ತೆ ಅಂತ ನಾನು ಹೇಳ್ಬೋದು. ಇನ್ನು ಮುಂದೆ ಇದೇ ಥರ ನಾವು ನಮ್ಮ ಬಂಧುಗಳಿಗೆ, ನೀವೆಲ್ಲ ನಮ್ಮ ಬಂಧುಗಳು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ನೀವೆಲ್ಲ ನೋಡಿ, ಜ್ಯೋತಿಷ್ಯ ಅನ್ನೋದು, ಜ್ಯೋತಿ ಅಂದರೆ ಬೆಳಕು, ಇಶ ಅಂದರೆ ದಾರಿ, ಬೆಳಕಿನ ದಾರಿಯನ್ನು ತೋರಿಸುವುದಷ್ಟೇ, ಬೇರೆ ಏನೂ ಇಲ್ಲ. ನಾವು ಕಲ್ತಂಥ ವಿದ್ಯೆ ನಿಮಗೆ ಉಪಯೋಗ ಆಗಬೇಕು, ಸನ್ಮಾರ್ಗದಲ್ಲಿ ನಡಿಬೇಕು, ನೀವೆಲ್ಲ ಆರೋಗ್ಯವಾಗಿರಬೇಕು, ಆರೋಗ್ಯವಂತರಾಗಿರಬೇಕು. ಎಲ್ಲ ಭಗವಂತ ಸಮಸ್ಯೆಯನ್ನು ಕೊಟ್ಟಿದ್ದಾನೆ, ಅದರಿಂದ ಪರಿಹಾರನ ಕೊಟ್ಟಿರ್ತಾನೆ. ಅದನ್ನು ಗುರುಮುಖಿಯನ್ನು ತಿಳ್ಕೊಂಡು ನೀವು ಸನ್ಮಾರ್ಗದಲ್ಲಿ ನಡಿಬೇಕು ಅಂತ ನನ್ನ ಆಸೆ. ಆದರೆ ನೀವು ಯಾರ್ಯಾರು ಈ ವೀಕ್ಷಣೆ ನೋಡಿರ್ತಾರೋ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸ್ಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊತೀನಿ. ನಿಮಗೇನಾರು ಅವಘಡಗಳು, ತೊಂದರೆಗಳು ಇದ್ದಲ್ಲಿ ನಿಮ್ಮಲ್ಲಿದ್ದರೆ ನಮಗೆ ಫೋನ್ ಮಾಡ್ಬೋದು. ಕೆಳಗಡೆ ನಮ್ಮ ನಂಬರ್ ಹಾಕಿರ್ತೀವಿ, ಫೋನ್ ಮಾಡಿ. ನಾನು ಫ್ರೀ ಇದ್ದ ಪ್ರತಿ ಭಾನುವಾರ 12:30ರಿಂದ ಸಂಜೆ 8 ಗಂಟೆ ತನಕ ನಾನು ಅವೈಲಬಿಲಿಟಿ ಇರ್ತೀನಿ ನಿಮಗೋಸ್ಕರ. ಪ್ರತಿ ಸಂಡೇ 5 ಜಾತಕವನ್ನು ನೋಡ್ತೀವಿ, ಅರ್ಥ ಆಯ್ತಾ? ಆದ್ದರಿಂದ ಕೇಳ್ಕೊಬೋದು. ಇನ್ನೊಂದು ಏನಪ್ಪ ಅಂದರೆ, ಈಗ ಹುಟ್ಟಿರ್ತಕ್ಕಂಥ ಮಕ್ಕಳು, ಆ ಮಕ್ಕಳ 1ರಿಂದ 4 ವರ್ಷ ಮಕ್ಕಳು ತನ್ನನ್ನು ನೋಡ್ತವೆ, 4ರಿಂದ 8 ತಾಯಿಯನ್ನು ನೋಡ್ತವೆ, 8ರಿಂದ 12 ತಂದೆಯನ್ನು ನೋಡ್ತವೆ, 12ರಿಂದ 19 ವರ್ಷ ಅವರ ಹಾರ್ಮೋನ್ಸ್ ಡೆವಲಪ್ಮೆಂಟ್, ಬಾಡಿ ಡೆವಲಪ್ಮೆಂಟ್ ಬಗ್ಗೆ ನೋಡ್ತದೆ. ಹೀಗೆ ಹರಸ್ಕೋಪ್ ಇರೋದ್ರಿಂದ ಕೆಲವು ಅವಘಡಗಳು ನಡೀತದೆ ಮಕ್ಕಳಲ್ಲಿ. ವಿದ್ಯಾಭ್ಯಾಸ ಕುಂದೋದು, ಆಮೇಲೆ ಓದ್ತಾ ಇಲ್ಲ ಅನ್ನೋದು, ತಗೊಂಡೋಗಿ ಹಾಸ್ಟ್ಲಿಗೆ ಹಾಕ್ತೀರಾ, ಅದೆಲ್ಲ ಅಲ್ಲ. ಏನು ಬೇಡ, ನಾವಿರ್ತೀವಿ, ನಮಗೆ ಕೇಳಿ, ನಮ್ಮ ಮಾರ್ಗದರ್ಶನ ತಗೊಳ್ಳಿ, ನಿಮಗೆಲ್ಲ ಒಳ್ಳೆಯದಾಗುತ್ತೆ. ಆಮೇಲೆ ಕೆಲವು ವ್ಯಕ್ತಿಗಳಿಗೆ ಪೂಜೆ, ಹೋಮ, ಹವನಗಳು ಬೇಕಾದರೆ ಮಾತ್ರ ಮಾಡ್ತೀವಿ, ಸುಮ್ಮ ಸುಮ್ಮನೆ ಮಾಡೋದಿಲ್ಲ. ಆಮೇಲೆ ನವರತ್ನಗಳನ್ನು ಅವ್ರ ರಿಕ್ವೈರ್ಮೆಂಟ್ ಇದೆ, ಯಾವ ಪ್ಲ್ಯಾನೆಟ್ ವೀಕ್ ಇದೆಯೋ ಅದನ್ನು ಪೌಷ್ಟಿದಾಯಕವಾಗಿ ಮಾಡಿ ಅವರಿಗೆ ಈ ಸ್ಟೋನ್ಗಳು ಅಂತ ಬರ್ತದೆ, ಹಾಕ್ತೀವಿ ಇಷ್ಟು ಕ್ಯಾರೆಟು ಅಂತ. ಅದರಿಂದ ನಾಲೆಡ್ಜು, ಆರೋಗ್ಯ ಎಲ್ಲ ಇಂಪ್ರೂವ್ ಆಗುತ್ತೆ. ಸುಮಾರು ಜನಕ್ಕೆ ನಾವು ತಪ್ಪಿಸಿದ್ದೀವಿ, ಒಳ್ಳೇದಾಗಿದೆ, ಒಳ್ಳೆ ಅಭಿಪ್ರಾಯ ಬಂದಿದೆ. ನಮ್ಮ ಹತ್ರ ಬಂದಿರತಕ್ಕಂಥ ಜನರಿಗೆ ಎಲ್ಲರಿಗೂ ಒಳ್ಳೇದಾಗಿದೆ. ಅವರೇ ಹೇಳ್ತಾರೆ, ಗುರುಗಳೇ ನಿಮ್ಮಿಂದ ಒಳ್ಳೇದಾಗಿದೆ ಅಂತ. ಅದಕ್ಕಿಂತ ಫಲ ಇನ್ನೇನು ಬೇಡ ನಮಗೆ, ಅದಕ್ಕಿಂತ ಬಹುಮಾನ ಯಾವುದು ಬೇಡ. ನೀವೇನು ಹೇಳ್ತೀರಾ ಒಳ್ಳೇದಾಗಿದೆ ಅಂದರೆ ಅದೇ ನಮಗೆ ಬಹುಮಾನ. ಆದ್ದರಿಂದ ನೀವು ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.